ಅವಾಗ ಹಿಂದೂಗಳು ಹೇಳಿದ್ರು, ನೋಡಿ ಈ ಜಾಗದಲ್ಲಿ ರಾಮ ಹುಟ್ಟಿದ, ನಮ್ಗದು ಪವಿತ್ರ ಜಾಗ, ನಮ್ಗೆ ಇಂಪಾರ್ಟೆಂಟು, ನಿಮಗೆ ಮಸೀದಿ ತಾನೇ ಇಂಪಾರ್ಟೆಂಟು, ತಗೊಂಡೋಗಿ ನೀವು ಮಸೀದಿನ, ಆಮೇಲೆ ಏನು ಮಾಡ್ತೀರಿ ಅಂದರೆ ಒಂದಿನ ಹೊಸದಾಗಿ ಕಟ್ತೀವಿ ಅಂತ. ಅವಾಗ ಒಂದು ಕಾಂಟ್ರವರ್ಸಿ ಶುರು ಮಾಡಿಸಿದ್ರು. ಹಾಗಿದ್ರೆ ಇಲ್ಲಿ ಮಸೀದಿ ಇದೆಯಲ್ಲ, ಅದನ್ನೇನು ಮಾಡ್ತೀರಿ? ಹಿಂದೂಗಳು ನಿಶ್ಚಯ ಮಾಡಿದ್ರು, ನಾವು ಇಲ್ಲಿ ಮಂದಿರ ಕಟ್ಟಬೇಕು ಅಂತ. ಎಂಬತ್ತೊಂಬತ್ತನೇ ಇಸ್ವಿ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, nineteen eighty nine November ninth. ಬರೀ ಇನ್ನೊಂದು ರಾಮ ಮಂದಿರ ನಿರ್ಮಾಣ ಮಾತ್ರ ಅಲ್ಲ, ಹಿಂದೂಗಳ ಶ್ರದ್ಧಾ ಕೇಂದ್ರ ಇರುವಂಥ ರಾಮ ಮಂದಿರ ಯಾಕೆ ಒಡೆಯಿತು ಅಂದರೆ ಹಿಂದೂ ಸಮಾಜದಲ್ಲಿ ಒಗ್ಗಟ್ಟಿರಲಿಲ್ಲ. ಸರಿ, ಹೋರಾಟ ದೊಡ್ಡದಾಗಕ್ಕೆ ಶುರುವಾಯಿತು. ಹಿಂದೂಗಳು ನಿಶ್ಚಯ ಮಾಡಿದ್ರು, ನಾವು ಇಲ್ಲಿ ಮಂದಿರ ಕಟ್ಟಬೇಕು ಅಂತ. ಎಂಬತ್ತೊಂಬತ್ತನೇ ಇಸ್ವಿ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, nineteen eighty nine November ninth ಅಯೋಧ್ಯೆಯಲ್ಲಿ ಶಿಲಾನ್ಯಾಸ ಆಯಿತು. ಮಂದಿರ ಕಟ್ಟಲಿಕ್ಕೆ ಭೂಮಿ ಪೂಜೆ ಆಗಿ ಶಿಲಾನ್ಯಾಸ ಆಯಿತು. ನವೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ninth November nineteen eighty nine. ಆಮೇಲೆ ಏನು ಮಾಡ್ತೀರಿ ಅಂದರೆ ಒಂದಿನ ಹೊಸದಾಗಿ ಕಟ್ತೀವಿ ಅಂತ. ಅವಾಗ ಒಂದು ಕಾಂಟ್ರವರ್ಸಿ ಶುರು ಮಾಡಿಸಿದ್ರು. ಹಾಗಿದ್ರೆ ಇಲ್ಲಿ ಮಸೀದಿ ಇದೆಯಲ್ಲ, ಅದನ್ನೇನು ಮಾಡ್ತೀರಿ? ನಾವು ಹೇಳಿದ್ವಿ, ಅದೇನು ಮಸೀದಿ ಅಲ್ಲ, ಅದು ರಾಮ ಮಂದಿರ. ಇಲ್ಲ ಇಲ್ಲ, ಇದು ಬಾಬ್ರಿ ಮಸೀದಿ. ಸೊ ಅವತ್ತು ಮಂದಿರ್ ಮಸ್ಜಿದ್ ಡಿಸ್ಪ್ಯೂಟ್ ಪ್ರಾರಂಭ ಆಯಿತು. ಇದು ಮಂದಿರನ ಮಸೀದಿನ? ಹಿಂದೂಗಳು ಹೇಳಿದ್ರು, ಇದು ಮಂದಿರ, ಇಲ್ಲ ಅದು ಬಾಬ್ರಿ ಮಸ್ಜಿದ್, ನಮಗ್ ಪವಿತ್ರ ಅಂತ. ಅವಾಗ ಹಿಂದೂಗಳು ಹೇಳಿದ್ರು, ನೋಡಿ ಈ ಜಾಗದಲ್ಲಿ ರಾಮ ಹುಟ್ಟಿದ, ನಮಗದು ಪವಿತ್ರ ಜಾಗ, ನಮ್ಗೆ ಇಂಪಾರ್ಟೆಂಟು, ನಿಮಗೆ ಮಸೀದಿ ತಾನೇ ಇಂಪಾರ್ಟೆಂಟು, ತಗೊಂಡೋಗಿ ನೀವು ಮಸೀದಿನ, ಹೆಂಗೆ ಎತ್ಕೊಂಡು ಹೋಗೋಕ್ಕಾಗತ್ತೆ ಅಂದ್ರೆ. ಅವತ್ತು ಹೇಳಿದ್ರು, ಒಂದು ಟೆಕ್ನಾಲಜಿ ಮೆಷರ್ ಮಾಡಿ, ಒಂದೊಂದು ಅಡಿ ಇಟ್ಕೆ ಇಟ್ಕೆ ಮೆಷರ್ ಮಾಡಿ ಇಲ್ಲಿ ಹೆಂಗಿದೆ ಹಂಗೆ ತಗೊಂಡೋಗಿ ಬೇರೆ ಕಡೆ ಕಟ್ಟಿ, ಅಯೋಧ್ಯೆ ಆಚೆ ಎಲ್ಲ ಡಿಸ್ಮ್ಯಾಂಟಲ್ ಮಾಡೋಣ ಅಂತ ತಗೊಂಡೋಗ್ಬೋದು. ಮತ್ತೆ ಇಲ್ಲಿ ಮಂದಿರ ಇರಲಿಲ್ಲ, ಅದು ದೊಡ್ಡದಾಗಿ ವಿವಾದ ಶುರು ಮಾಡ್ತಾ ಬಿಡಲ್ಲ. ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿ ಅಕ್ಟೋಬರ್ ಮೂವತ್ತನೇ ತಾರೀಕು ಅಲ್ಲಿ ನಾವು ಮಂದಿರ ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ವಿ. ಅದಕ್ಕೆ ಎಲ್ಲರೂ ಬಂದು ಕರಸೇವೆಯನ್ನು ಮಾಡುವಂಥದ್ದು, ಇಡೀ ಹಿಂದೂ ಸಮಾಜ ಸೇರಬೇಕು ಈ ಮಂದಿರಕ್ಕೆ.
ಈ ವಿವಾದದ ಮಧ್ಯದಲ್ಲಿ ನಮ್ಮ ದೇಶದಲ್ಲಿದ್ದಂಥ ಬಹಳ ದೊಡ್ಡ ದೊಡ್ಡ ಉದ್ಯೋಗಪತಿಗಳಲ್ಲಿ ತುಂಬ ಜನ ಮುಂದೆ ಬಂದು ನಾವು ದುಡ್ಡು ಕೊಡ್ತೀವಿ ಅಂತ. ನಮಗೆಲ್ಲ ಗೊತ್ತಿದೆ ಆದಿತ್ಯ ಬಿರ್ಲಾ ಈ ಕುಟುಂಬ ಹೇಗಿದೆ. ಇಡೀ ದೇವಸ್ಥಾನದಲ್ಲಿ, ಇಡೀ ದೇಶದಲ್ಲಿ ತುಂಬ ದೇವಸ್ಥಾನಗಳನ್ನ ಬಿರ್ಲಾ ಕಟ್ಟಿಸಿದ್ದಾರೆ. ಅವ್ರು ಬಂದು ಹೇಳಿದ್ರು, ಎಷ್ಟು ಖರ್ಚಾಗುತ್ತೆ? ಮೂವತ್ತು ಕೋಟಿ, ನಾನು ಕೊಟ್ಬಿಡ್ತೀನಿ, ಕಟ್ಟಿ ಮಂದಿರ ಅಂತ. ಅವತ್ತು ನಮ್ಮ ಹಿರಿಯರು ಹೇಳಿದ್ರು, ನೀವು ದುಡ್ಡು ಕೊಟ್ಟು ಇಲ್ಲಿ ಕಟ್ಟಿದ್ರೆ ಇನ್ನೊಂದು ಬಿರ್ಲಾ ಮಂದಿರ ಆಗತ್ತೆ. ಹೈದರಾಬಾದಲ್ಲಿ, ದಿಲ್ಲಿಲಿ ಹೋಗಿದ್ರೆ ಬಿರ್ಲಾ ಮಂದಿರ ನೋಡ್ಕೊಂಡ್ ಬರಕ್ ಹೋಗ್ತೀವಲ್ಲ, ಯಾಕೆ ಅದಕ್ಕೆ ಅಷ್ಟು ಮಹತ್ವ ಬಿರ್ಲಾ ಮಂದಿರ ಅಂದ್ರೆ? ಜನ ಯಾಕೆ ಅಷ್ಟಕ್ಕೆ ಹೋಗ್ತಾರೆ ಅಂದ್ರೆ, ಉತ್ತರ ಭಾರತದಲ್ಲಿ ಇಸ್ಲಾಂ ದಾಳಿ ಇಷ್ಟು ದೊಡ್ಡದಾಗಿ ನಡೆದಿತ್ತು. ಹೊಸದಾಗಿ ತಿರುಗಿ ಮಂದಿರ ನಿರ್ಮಾಣ ಆಗುವಂತ ಐನೂರು ಆರ್ನೂರು ವರ್ಷದ ಮೇಲೆ ಮೊದಲನೇ ಸರ್ತಿ ಶುರುವಾಗಿದ್ರೆ ಅದು ಬಿರ್ಲಾ ಕಟ್ಟಕ್ ಮಂದಿರದಿಂದಲೇ ಶುರುವಾಯಿತು. ಅದುವರೆಗೆ ಹೊಸ ದೇವಸ್ಥಾನನೇ ಕಟ್ಟಕ್ಕಾಗಿರ್ಲಿಲ್ಲ ಅಲ್ಲಿ, ಅಂತ ಪರಿಸ್ಥಿತಿ. ಸೊ ಹಿಂದೂಗಳು ಮತ್ತೆ ಮಂದಿರ ನಿರ್ಮಾಣ ಮಾಡ್ತಾರೆ ಅನ್ನುವಂಥದ್ದು ಬಿರ್ಲಾ ಇಂದ ಪ್ರಾರಂಭ ಆಯಿತು. ಆದರೆ ಅವ್ರಿಗೆ ಹೇಳ್ತು, ಇದು ಇನ್ನೊಂದು ಬಿರ್ಲಾ ಮಂದಿರ ಆಗ್ಬೇಕಾಗಿಲ್ಲ, ಇಡೀ ಹಿಂದೂ ಸಮಾಜ ಇದ್ರ ಜೊತೆಗೆ ಜೋಡ್ಕೋಬೇಕು. ಜೋಡ್ಕೊಂಡು ಹೇಗಾಗಬೇಕು? ಈ ಮಸ್ತ್ ಮೊದಲಿದ್ದಂಥ ರಾಮ ಮಂದಿರ ಯಾಕೆ ಒಡೆದು ಹೋಯ್ತು? ಅದು ಒಡೆದಿದ್ದ ಕಾರಣವನ್ನ ಸರಿ ಮಾಡದೆ ಬರೀ ಇನ್ನೊಂದು ದೇವಸ್ಥಾನ ಕಟ್ಟಿದ್ರೆ ಈ ದೇಶದಲ್ಲಿ ಹತ್ತು ಸಾವಿರ ರಾಮ ಮಂದಿರ ಇದೆ, ಹತ್ತು ಸಾವಿರದ ಒಂದನೇದಾಗ್ಬೋದು. ಹಾಗಾಗಿ ಬರೀ ಇನ್ನೊಂದು ರಾಮ ಮಂದಿರ ನಿರ್ಮಾಣ ಮಾತ್ರ ಅಲ್ಲ, ಹಿಂದೂಗಳ ಶ್ರದ್ಧಾ ಕೇಂದ್ರ ಇರುವಂತ ರಾಮ ಮಂದಿರ ಯಾಕೆ ಒಡೆಯಿತು ಅಂದ್ರೆ ಹಿಂದೂ ಸಮಾಜದಲ್ಲಿ ಒಗ್ಗಟ್ಟಿರಲಿಲ್ಲ, ಜಾಗೃತಿ ಇರಲಿಲ್ಲ. ಹಿಂದೂ ಸಮಾಜ ತಿರುಗಿ ಒಗ್ಗಟ್ಟಾಗಬೇಕು, ಜಾಗೃತಿ ನಿರ್ಮಾಣ ಆಗಬೇಕು, ಅದರಿಂದ ರಾಮ ಮಂದಿರ ಕಟ್ಟುವಾಗ ಆದರೆ ಅದಕ್ಕೆ ಅರ್ಥ ಇರುತ್ತೆ, ಇಲ್ದಿದ್ರೆ ಇನ್ನೊಂದು ದೇವಸ್ಥಾನ ಅಷ್ಟೇ ಅಂತ. ಹಾಗಾಗಿ ಅವತ್ತು ಇಡೀ ದೇಶಕ್ಕೊಂದು ಕರೆ ಕೊಟ್ಟು, ಈ ದೇಶದಲ್ಲಿರೋ ಪ್ರತಿಯೊಬ್ಬರು ಒಂದು ಕಾಲು ರೂಪಾಯಿ ಕೊಡಿ, ಒಂದು ರೂಪಾಯಿ ಇಪ್ಪತ್ತೈದು ಪೈಸೆ ಪ್ರತಿಯೊಬ್ಬರು ಕೊಡಿ, ಮಂದಿರ ಕಟ್ಲಿಕ್ಕೆ ಮಾಡೋಣ ಅಂತ.